By Parul University, Vadodara, Gujarat.
ಡಿಕೆ ಸುರೇಶ್ ನಾಮಿನೇಷನ್ಗೆ ಹೋಗಿದ್ದಕ್ಕೆ ಕಿರಿಕ್, ಕೈ ಕಾರ್ಯಕರ್ತನಿಗೆ ಬಿಜೆಪಿ ಕಾರ್ಯಕರ್ತರಿಂದ ಚೂರಿ ಇರಿತ ಆರೋಪ, ಗಾಯಾಳು ಕೀರ್ತಿಗೆ ಆಸ್ಪತ್ರೆಯಲ್ಲೇ ಟ್ರೀಟ್ಮೆಂಟ್. ರಾಜ್ಯದಲ್ಲಿ ಮೋದಿ ಪ್ರಚಾರಕ್ಕೆ ಮುಹೂರ್ತ ಫಿಕ್ಸ್. ಮುಂದಿನ ಭಾನುವಾರ ಚಿಕ್ಕಬಳ್ಳಾಪುರದಲ್ಲಿ ಬಹಿರಂಗ ಸಮಾವೇಶ. ಬೆಂಗಳೂರು ಉತ್ತರದಲ್ಲಿ ಭರ್ಜರಿ ರೋಡ್ ಶೋ. ಕೋಲಾರದಲ್ಲಿ ಕಾಂಗ್ರೆಸ್ ಬಿಕ್ಕಟ್ಟಿಗೆ ಬಿದ್ದಿಲ್ಲ ತೆರೆ. ಕೋಲಾರ ಪ್ರಜಾಧ್ವನಿ ಬಗ್ಗೆ ಮುನಿಯಪ್ಪಗೆ ಮಾಹಿತಿಯೇ ಇಲ್ವಂತೆ. ದಾವಣಗೆರೆಯಲ್ಲಿ ವಿನಯ್ ಮುನಿಸು ತಣ್ಣಗಾಗಿಸಿದ ಸಿಎಂ ಸಿದ್ದರಾಮಯ್ಯ. ಬೆಂಗಳೂರಿನಲ್ಲಿ ಯುಗಾದಿಗಾಗಿ ಮುದ್ದೆ ತಿನ್ನೋ ಸ್ಪರ್ಧೆ, ಗೆದ್ದವರಿಗೆ ಮೇಕೆ, ಕುರಿ, ಕೋಳಿ ಬಹುಮಾನ. ನಾ ಮುಂದು ತಾ ಮುಂದು ಅಂತ ಬಂದ್ರು ಮಹಿಳೆಯರು, ಮಕ್ಕಳು. ನಮಸ್ಕಾರ, ನ್ಯೂಸ್ 18ಗೆ ಸ್ವಾಗತ. ನಾನು ಧನುಶ್ರೀ ಪೂಜಾ.